ಕಟ್ಟಡ ಕಾರ್ಮಿಕ ಸಹೋದರರು ಹಾಗೂ ಸಹೋದರರಿಗೆ ಹಾಗೂ ಇಲ್ಲಿ ನೆಲೆಸಿಕ್ಕಿರ್ತಕ್ಕಂಥ ಕಾರ್ಮಿಕ ಸದಸ್ಯರಿಗೆ ಹೃತ್ಪೂರ್ವಕವಾದ ಕಟ್ಟಡ ಕಾರ್ಮಿಕರ ಉಪಾಧ್ಯಕ್ಷನಾದ ನರಸಿಂಹಯ್ಯ ನಾನು ಮಾಡುವ ನಮಸ್ಕಾರಗಳು. ಈ ದಿನ ಪ್ರೆಸ್ ಮೀಟ್ ಕರೆದಿರುವ ವಿಷಯ ಏನೆಂದರೆ, ಕಟ್ಟಡ ಕಾರ್ಮಿಕ ಆವರಣದಲ್ಲಿ ಇಪ್ಪತ್ತೈದು ಮೂರು ಎರಡು ಸಾವಿರ ಇಪ್ಪತ್ತೈದರಂದು ಟಿ ವಿ ಜಯಚಂದ್ರ ಸಾಹೇಬ್ರ ಅಧ್ಯಕ್ಷತೆಯಲ್ಲಿ ಕಿಟ್ಟು ಟೂಲ್ಸ್ ಕಿಟ್ ಕೊಡಲು ಹಮ್ಮಿಕೊಳ್ಳಲಾಗಿದೆ. ಮಾನ್ಯ ಸಹೋದರರು, ಟೋಕನ್ ಪಡೆದಿರ್ತಕ್ಕಂಥ ಎಲ್ಲ ಬಂಧು ಮಿತ್ರರು, ಮಹಿಳೆಯರಿರ್ಬೋದು ಹಾಗೂ ಸಹೋದರರಿರ್ಬೋದು, ಸರ್ವರು ಆಗಮಿಸಿ ಹನ್ನೊಂದು ಗಂಟೆಗೆ ಸರಿಯಾಗಿ ಕಿಟ್ಟುಗಳನ್ನು, ಅವರವರ ಕಿಟ್ಟುಗಳನ್ನು ಪಡಿತಕ್ಕದ್ದು. ಕಾರ್ಮಿಕ ಬಂಧುಗಳೇ, ಕಾರ್ಮಿಕ ಸಹೋದರಿಯರೇ, ಏನೆಂದರೆ ಈಗ ಹೊಸದಾಗಿ ಒಂದು ಸಂಘ ಹುಟ್ಟಿದೆ. ಆ ಸಂಘದ ಹೆಸರು ನವಕರ್ನಾಟಕ ಸಂಘ ಎಂದು ಅವರು ಹುಟ್ಟಾಕೊಂಡು ಮಾಡ್ತಾ ಇದ್ದಾರೆ. ನಮ್ಮ ಸಿರಾ ಟೌನ್ ಅಲ್ಲಿ ನಮಗೆ ಗೊತ್ತಿಲ್ಲ ಇದುವರೆ ತನಕ. ನಾವು ಯಾರನ್ನೇ ಆಗ್ಲಿ ಹತ್ತು ರೂಪಾಯಿ ಹೋಗಿ ಅಂಗಡಿ ತಗೆ, ಮಾಲೀಕರ ತಗೆ ಹಾಗೂ ರಾಜಕಾರಣಿಗಳ ತಗೆ ಕೇಳಿಲ್ಲ. ಆದ್ರೆ ಅವ್ರು ಕೇಳಿ ಎರಡರಿಂದ ನಾಲ್ಕು ಲಕ್ಷ ರೂಪಾಯಿ ದುಡ್ಡು ವಸೂಲ್ ಮಾಡಿ ಆ ಈ ಕಿರಿಕಿರಿ ಮಾಡ್ತಾವ್ರೆ. ಅವ್ರು ಯಾರು ಕಾರ್ಮಿಕರೇ ಅಲ್ಲ, ಕಾರ್ಮಿಕ ಬಂಧುಗಳೇ ಅಲ್ಲ ಅವರು. ಕಾರ್ಮಿಕ ಅಂದ್ರೆ ಏನು ಎಂಬ ಐಡಿಯಾನೇ ಇಲ್ಲ ಅವ್ರಿಗೆ, ಅರ್ಥನೇ ಗೊತ್ತಿಲ್ಲದಂತ ವ್ಯಕ್ತಿಗಳು ಇವತ್ತು ಕಾರ್ಮಿಕರು ಅಂತ ಹೇಳಿ ಇಲ್ಲಿ ಟೂಲ್ಸ್ ಕಿಟ್ಟು ವಿತರಣೆ ಮಾಡಿದ್ದಾರೆ. ನಮಗೆ ಗೊತ್ತಿಲ್ಲ. ಆದ್ರಿಂದ ದಯಮಾಡಿ ಅವರ ಕೂಗಿಗೆ ನೀವು ಬೆಂಬಲಿಸಬಾರ್ದು, ಅವ್ರ ಕೂಗಿಗೆ ನೀವು ಸಂಪರ್ಕಿಸಬಾರ್ದು. ಅವ್ರು ಬಂದ್ರೆ ನೀವು ದಯಮಾಡಿ ಎಲ್ಲ ಕೇಳ್ಬೇಕು, ಎಲ್ಲಪ್ಪ ಎಲ್ಲಿ ಕೆಲಸ ಮಾಡ್ತೀಯ, ಏನು ನೀನು, ಯಾವ ಕಾರ್ಮಿಕ, ಯಾರ ಇದಾರೆ ನಿನ್ನ ಹತ್ರ ಕೆಲ್ಸಗಾರರು, ಏನ್ ಕೆಲಸ ಮಾಡೋದ್ ನೀನು, ಬಡಗಿನೇ ಅಥವಾ ಗಾರೆ ಕೆಲಸ ಮಾಡ್ತೀರಾ ಅಥವಾ ಇನ್ನ ಏನಾದ್ರೂ ಬೇರೆ ಕೆಲಸ ಮಾಡೋದು ನಿಮ್ಗೆ ಐಡಿಯಾ ಐತೆ, ಬಂಡೆ ಹೊಡಿತೀರಾ, ಆ ಪಿ ಒ ಪಿ ಕೆಲಸ ಮಾಡ್ತೀರಾ, ಪ್ಲಂಬರ್ ಮಾಡ್ತೀರಾ, ಎಲೆಕ್ಟ್ರಿಷಿಯನ್ ಮಾಡ್ತೀರಾ, ವೆಲ್ಡಿಂಗ್ ಮಾಡ್ತೀರಾ ಅಂತ ಪ್ರಶ್ನೆ ಮಾಡಿ. ಪ್ರಶ್ನೆ ಮಾಡಿ ನಡೀರಿ ತೋರಿಸ್ರಿ ಎಲ್ಲಿದೆ ಅಂತ ಹೇಳಿ ನೀವು ಕೇಳಿ. ಕೇಳಿದ್ರೆ ಅವರು ಉತ್ತರ ಸಮಂಜಸವಾಗಿ ಬಂದ್ರೆ ನಮಗೊಂದು ಮಾತು ತಿಳಿಸಿ. ಕಟ್ಟಡ ಕಾರ್ಮಿಕರು ನಾವಿದ್ದೀವಿ. ಅಧ್ಯಕ್ಷರಾದ ಮುಬಾರಕ್ ಪಾಷಾ, ಉಪಾಧ್ಯಕ್ಷರಾದ ನರಸಿಂಹಯ್ಯ, ಸೆಕ್ರೆಟರಿ ಆದ ಆರ್ ಕಂಬಣ್ಣ, ಸಂಘಟನಾ ಕಾರ್ಯದರ್ಶಿ ಆದ ಸಿದ್ದಪ್ಪನವರು ಇದ್ದಾರೆ. ಈ ಮೂರು ನಂಬರು ನಾವು ಇವಾಗ ನಿಮ್ಗೆ ಹೇಳ್ತೀವಿ. ನೀವು ಆ ನಂಬರ್ಗಳನ್ನು ಇಟ್ಕೊಂಡು ಆ ನಂಬರ್ಗಳನ್ನ ನೀವು ಸಂಪರ್ಕಿಸ್ರಿ. ನಿಮಗೆ ಸಂಪರ್ಕಿಸಿದ್ರೆ ನಾವು ಹೇಳ್ತೀವಿ. ಈ ಕಾರ್ಮಿಕರೇ ಅಲ್ಲ, ನಮ್ಗೆ ಇವತ್ತು ಮಾನ್ಯ ಶ್ರೀ ಜಯಚಂದ್ರ ಸಾಹೇಬ್ರು ಕೇಳಿರು, ಏನ ಎರಡೆರಡು ಸಂಘ ಹುಟ್ಟಾಕಿದ್ರೇನ ನಿಮ್ಮದ್ರಾಗ ಎರಡೆರಡು ಆಗ್ಬಿಡ್ತು, ಏನಿದು ಸಮಸ್ಯೆ ಅಂದ್ರು. ನಮಗೆ ಗೊತ್ತಿಲ್ಲ. ಈಗ ನಮ್ಮ ಕಾರ್ಮಿಕ ಇಲಾಖೆ ಆದ ರಹೂಬ್ ಸಾಹೇಬ್ರು ಮಾಡಿರ್ತಕ್ಕಂಥ ತೊಡರು ಇದು.
ನಾವು ಮಾಡ್ಲಿಲ್ಲ, ನಮ್ಗೆ ಅರಿವಿಲ್ಲ. ನಾವ್ ಯಾರ ಹತ್ರನೂ ಹೋಗೋ ಹತ್ತು ರೂಪಾಯಿನ ಕೊಡಿ ಸಾರ್ ಅಂತ ಕೇಳಿಲ್ಲ. ಮಾಲೀಕರೇ ಇರ್ಬೋದು, ಅಂಗಡಿ ಮಾಲೀಕರೇ ಇರ್ಬೋದು, ಕಟ್ಟಡ ಕಟ್ಸ ಅಂತ ಮಾಲೀಕರೇ ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ಇತರ ಯಾವುದೇ ಸಾಮಗ್ರಿಗಳ ಮಾರಾಟ ಮಾಡೋ ವಿಷಯದಲ್ಲಿ ಐದು ರೂಪಾಯಿ ಇದುವರೆ ತಗ ನಾವು ಕಟ್ಟಡ ಕಾರ್ಮಿಕರು, ಕಟ್ಟಡ ಕಾರ್ಮಿಕರ ಸದಸ್ಯರೇ ಆಗ್ಲಿ ಯಾರು ಕೇಳಿಲ್ಲ, ಕೇಳೋದೂ ಇಲ್ಲ. ನಾವು ಏನು ಇವರು ಮೊನ್ನೆ ಎಲ್ಲ ದುಡ್ಡುಗಳು ಎಲ್ಲ ಉಸುಲು ಮಾಡಿ ಸಿರಾದಲ್ಲಿ ಬೇಕಾದಂತ ಇದ್ ಮಾಡಿ ಅಲ್ಲೆಲ್ಲ ಕಿರಿಕಿರಿ ಮಾಡಿ ಕೋಟೆ ಕರೆ ಕೋಟೆಗೆ ಹೋಗಿ ಸ್ಕೂಲಲ್ಲಿ ಫಂಕ್ಷನ್ ಮಾಡಿ ಜಯಚಂದ್ರ ಸಾಹೇಬ್ರು ಕರೆದವ್ರೆ, ಅಲ್ಲಿ ನಮ್ಮನ್ನ ದಪ್ಪ ಮಾಡಿರಂತೆ. ಜಯಚಂದ್ರ ಸಾಹೇಬ್ರು ಎಲ್ಲ ಇದ್ರಾಗ ನರಸಿಂಹಯ್ಯನೇ ಬಂದಿಲ್ಲ, ಎಲ್ಲಿ ಯಾನ್ ಸಂಘ ಇದು ಅಂದ್ರಂತೆ. ನಮಗ್ ಗೊತ್ತಿದ್ರಲ್ಲೇ ಬರೋದ್ ನಾವು. ನಮ್ಗೆ ಏನ್ ಹೇಳಿದ್ರು ಅವ್ರು ಯಾರೋ ರಾಣಿ ಅಂತದೋ ಅವ್ರ ಹೆಸರು, ಸರ್ ನಾವು ಕಟ್ಟಡ ಕಾರ್ಮಿಕರು ಕೆಲ್ಸದವ್ರಲ್ಲ, ನಾವು ಇದನ್ನ ಹೆಲ್ತ್ ಕಿಟ್ ಕೊಡಕ್ಕೆ ನಾವು ಮಾಡಿರೋದು, ಹೆಲ್ತ್ ಚೆಕಪ್ ಮಾಡ್ತೀವಿ ಅಂದ್ರು. ನಾವು ಆಶ್ರಯ ಕೊಟ್ವಿ ಅವ್ರಿಗೆ. ಏನಕ್ಕೆ ಆಶ್ರಯ ಕೊಟ್ವಿ? ಜಾಗ ಕೊಟ್ವಿ, ಊಟ ತಿಂಡಿ ಕೊಟ್ವಿ, ಬಾತ್ರೂಮ್ ರೆಡಿ ಮಾಡಿಸ್ಕೊಟ್ವಿ, ಈ ತರ ಎಲ್ಲಾ ಸೌಕರ್ಯಗಳು ಮಾಡ್ಕೊಟ್ರಿ. ನಮ್ ಬುಡಕ್ಕೆ ನೀರ್ ತಂದ್ರು ಅವ್ರು. ಆಯಮ್ಮ ಯಾರೋ ಬೆಂಗಳೂರು ರಾಣಿ ಅಂತೆ, ರಾಣಿ ಕೆಲ್ಸನೇ ಮಾಡ್ತಾ ಅಮ್ಮ, ಏನು ಒಳ್ಳೆ ಕೆಲಸ ಮಾಡ್ಲಿಲ್ಲ. ಆತ ಯಾರೋ ಸಿದ್ಲೆ ಕೋಣದ ಅಧ್ಯಕ್ಷ ಅಂತೆ, ಅವ್ರು ಯಾರು ನಮಗ್ ಗೊತ್ತಿಲ್ಲ. ಅವ್ರು ಎಷ್ಟು ಬಿಲ್ಡಿಂಗ್ ಮಾಡ್ಯವ್ರೆ, ಎಲ್ ಮಾಡ್ಯವ್ರೆ? ಸಿದ್ಲೆ ಕೋಣದಲ್ಲಿ ನಮ್ಮ ತಾಲ್ಲೂಕಿಗೆ ಸಿದ್ಲೆ ಕೋಣ ಸೇರುತ್ತೆ ಸರ್, ನಮ್ಮ ತಾಲ್ಲೂಕಿಗೆ ಸೇರುತ್ತೆ. ಆ ಇದಕ್ಕೂ ಅದಕ್ಕೂ ಸಂಬಂಧ ಏನು? ಯಾರವರು? ಆದ್ರಿಂದ ದಯಮಾಡಿ ನೀವು ಇದ್ರ ಕಡೆ ಗಮನ ಕೊಡ್ಬೇಕು ಸಹೋದರಿಯರೇ, ಸಹೋದರರೇ. ನಮ್ಮ ಸಂಘದ ಸದಸ್ಯರು ಎಲ್ಲರೂ ನಿಮ್ಮ ಸೇವೆ ಮಾಡಲು ಸದಾ ನಾವು ಬದ್ಧರಾಗಿರುತ್ತೇವೆ. ಆದ್ದರಿಂದ ದಯಮಾಡಿ ನೀವು ಬೇರೆ ಸಂಘಗಳು ಹುಟ್ಟಾಕೊಂಡು ದುಡ್ಡನ್ನ ಸಂಪಾದನೆ ಮಾಡಕ್ಕೆ ಇದು ಒಂದು ವೃತ್ತಿ ಮಾಡ್ಕೊಂಡ್ಬಿಟ್ಟವ್ರು ಅವರು. ಐನೂರು ಕೊಡ್ರಿ, ಎರಡ್ ಸಾವಿರ ಕೊಡ್ರಿ, ಒಂದೂವರೆ ಸಾವಿರ ಕೊಡ್ರಿ, ಅದ್ ಬರುತ್ತೆ ಇದ್ ಬರುತ್ತೆ ಅಂತಾರೆ. ದಯಮಾಡಿ ನಮ್ಮ ಆಫೀಸ್ ಹತ್ರ ಬರ್ರಿ, ಅಧ್ಯಕ್ಷರು ಇರ್ತಾರೆ, ಕಾರ್ಯಕರ್ತರು ಇರ್ತಾರೆ, ದಯವಿಟ್ಟು ಎಲ್ಲರೂ ಬಂದು ಅಲ್ಲಿ ಸಂಪರ್ಕಿಸಿ, ಏನೇನ್ ಬೇಕು ತಿಳಿತಾರೆ. ಈ ನಮ್ಮ ಕಾರ್ಮಿಕ ಇಲಾಖೆಯಿಂದ ಬಂದಿರೋ ರಹೂಬ್ ಸಾಹೇಬ್ರು ಚಿಕ್ಕಪಟ್ಟ ತೊಡರು ಮಾಡ್ತಾ ಇದ್ದಾರೆ. ನಾವು ಏನ್ ಮಾಡ್ತೀವಿ ಅಂದ್ರೆ ಇವಾಗ ಮೇಲಧಿಕಾರಿಗಳಿಗೆ ಕಂಪ್ಲೇಂಟ್ ಮಾಡ್ತೀವಿ, ಹಿಂಗ್ ನಮ್ಗೆ ಅನ್ಯಾಯ ಆಗಿದೆ. ಇಪ್ಪತ್ತೈದು ವರ್ಷದಿಂದ ನಮ್ದು ಇವತ್ತು ಸಿಲ್ವರ್ ಜುಬ್ಲಿ ಎಲ್ಲ ಗೋಲ್ಡನ್ ಜುಬ್ಲಿ ಮಾಡ್ತಾ ಇದ್ದೀವಿ ನಾವು. ಗೋಲ್ಡನ್ ಜುಬ್ಲಿ ಇಪ್ಪತ್ತೈದು ವರ್ಷದಿಂದ ನಡ್ಸ್ಕೊಂಬಂದಿದ್ ನಾವು ಕಟ್ಟಡ ಕಾರ್ಮಿಕರ ಗೃಹ ನಿರ್ಮಾಣ ಕಾರ್ಮಿಕ ಸಂಘನ ಎರಡ್ ಸಾವಿರ ಮೂರರಾಗ ಯಾರೋ ಓಪನ್ ಮಾಡಿ ಆ ಜಯಚಂದ್ರ ಸಾಹೇಬ್ರ ಹತ್ರ ಹೋಗಿ ನಮ್ಗೆ ಸೈಟ್ ಕೊಡ್ರಿ, ನಮ್ಗೆ ಅದ್ ಕೊಡ್ರಿ, ಏ ಇದ್ ಮಾಡ್ರಿ ಅದ್ ಮಾಡ್ರಿ ಅಂತ ಹೇಳಿ ಏನೇನೋ ತರಲೆ ಮಾಡ್ತಾರೆ. ದಯವಿಟ್ಟು ಜಯಚಂದ್ರ ಸಾಹೇಬ್ರಿಗೂ ಹೇಳೋದಿದೆ ಮನವಿ, ಯಾವುದೇ ಕಾರಣಕ್ಕೆ ಅವರ ಅವರ ಅವಮಾನಕ್ಕೆ ಮನ್ನಣೆ ಕೊಡಬೇಡಿ, ಅವ್ರ ಮಾತಿಗೆ ಮರ್ಯಾದೆ ಕೊಡಬೇಡಿ, ಅವ್ರ ಮಾತಿಗೆ ಗೌರವ ಕೊಡಬೇಡಿ. ನಮ್ಮನ್ನ ಸಂಪರ್ಕಿಸಿರಿ, ನಾವು ನಿಮಗೆ ಗೊತ್ತಿಲ್ವೋ ಎಮ್ ಎಲ್ ಎ ಸಾಹೇಬ್ರಿಗೆ, ನಮ್ಮ ಕಟ್ಟಡ ಕಾರ್ಮಿಕ ಸಾಹೇಬ್ರು ರಾಹುಲ್ ಸಾಹೇಬ್ರಿಗೆ ಗೊತ್ತಿಲ್ವೋ?
ತಹಸೀಲ್ದಾರ್ ಎರಡು ವರ್ಷ ಇರ್ತಾರೆ, ಹೋಗ್ತಾರೆ, ಅವ್ರಿಗೂ ಗೊತ್ತಾಗಲ್ಲ ನಾವು. ಆದ್ರೆ ನಮ್ಮ ನಗರಸಭಾ ಅಧ್ಯಕ್ಷರು ಅವ್ರಿಗೆ ಗೊತ್ತಿಲ್ವೋ ನಾವು ಏನು? ಈಗೀಗೆಲ್ಲ ನಮ್ಗೆ ಅವ್ಯವಸ್ಥೆ ಮಾಡಿ ನಮ್ಮನ್ನ ಬೀದಿ ಪಾಲ್ ಮಾಡಕ್ಕೆ ಏನ್ ಬೇಕೋ ಅದನ್ನ ಪ್ಲಾನ್ ಮಾಡಿದಾರೆ ಅವರು. ಗ್ರಾಮೀಣ ಪ್ರದೇಶದವರು ಬಂದು ಇಲ್ಲಿ ಏನೇನೋ ಹುಟ್ಟಾಕ್ಬಿಟ್ಟು ಜನಗಳಿಗೆ ಇವರು ನಮ್ಮನ್ನ ಬೀದಿ ಪಾಲಿ ಮಾಡ್ಬೇಕು, ದುಡ್ಡನ್ನ ಸಂಪಾದನೆ ಮಾಡ್ಬೇಕು. ಇಲ್ಲ ನಮ್ಮಿಂದ ಏನಾದ್ರೂ ನಮ್ಮ ಕಟ್ಟಡ ಕಾರ್ಮಿಕರು ಇಪ್ಪತ್ತೊಂದು ಜನ ಇದ್ದೀವಿ, ಯಾರಿಂದಲಾದ್ರೂ ಏನಾದ್ರೂ ತೊಡರಾಗಿದ್ರೆ ತೋರಿಸಿ ತಲೆ ಬಗ್ಗಿಸ್ತೀವಿ ನಾವು. ನೀವು ಯಾವುದೇ ಕಾರಣಕ್ಕೆ ಅವ್ರ ಮಾತಿಗೆ ಗೌರವ ಕೊಡೋದೇ ಆಗ್ಲಿ, ಅವ್ರ ಹತ್ರ ಹೋಗೋದೇ ಆಗ್ಲಿ, ಅವ್ರ ಹತ್ರ ಕೇಳೋದೇ ಆಗ್ಲಿ, ಕಾರ್ಮಿಕ ಸಹೋದರರು ಕಾರ್ಮಿಕ ಸಹೋದರಿಯರು ಯಾವುದೇ ಕಾರಣಕ್ಕೆ ಹೋಗ್ಬಾರ್ದು. ಇಪ್ಪತ್ತೈದು ವರ್ಷದಿಂದ ನಿಮ್ ಸೇವೆ ಮಾಡಿದೀವಿ, ನಮ್ ಕೈಲಾಗಿದ್ ಮಾಡಿದೀವಿ. ನಾವು ಆಕಾಶ ತಂದು ಕೆಳಗೆ ಇಳಿಸ್ತೀವಿ ಅಂತ ನಮ್ಗೆ ಹೇಳಿಲ್ಲ. ನಮ್ಗೆ ಏನ್ ಕೈಲಾಗುತ್ತೋ ಅದನ್ನ ನಾವು ಮಾಡ್ಕೊಂಡ್ ಬಂದಿದೀವಿ. ಆದ್ರಿಂದ ನಾವು ಟ್ಯಾಂಕಿ ಕೆಳಗಡೆ ಕುಂತ್ಕೊಂಡು ಮೀಟಿಂಗ್ ಮಾಡ್ತಿದ್ವಿ ತಿಂಗಳಿಗೊಂದ್ಸಾರಿ, ಕೈಯಿಂದ ಹಣಕಾಸು ಹಾಕಿ. ನಾವು ಇಷ್ಟಕ್ಕೆ ಬರ್ಬೇಕಾದ್ರೆ ಬಹಳ ಶ್ರಮ ಪಟ್ಟಿದೀವಿ. ನೀವು ದಯಮಾಡಿ ನಮ್ಮನ್ನ ಅರ್ಥ ಮಾಡ್ಕೊಂಡು ದಯವಿಟ್ಟು ಈ ಕಿಟ್ಟು ಕಾರ್ಯಕ್ರಮಕ್ಕೆ ನೀವು ಬಂದು ಎಲ್ಲ ಸಹಕರಿಸಿ. ಎಮ್ ಎಲ್ ಎ ಸಾಹೇಬರು ಬರ್ತಾರೆ ಹಾಗೂ ಇತರ ಎಲ್ಲ ಅಧಿಕಾರಿಗಳು ಬರ್ತಾರೆ, ಎಮ್ ಎಲ್ ಎ ಸಾಹೇಬ್ರ ಹಿಂದೆ ಇರೋ ಅಂಥವ್ರು. ಆಮೇಲಿಂದ ನಮ್ಮ ಟೌನಿನ ನಗರಸಭೆಯ ಕೌನ್ಸಿಲರ್ಗಳಾದ ಎಲ್ಲ ಕೌನ್ಸಿಲರ್ಗಳು ಬರ್ತಾರೆ, ಬಂದು ಸಹಕರಿಸಿ ಕಿಟ್ಗಳನ್ನ ವಿತರಣೆ ಮಾಡ್ತೀವಿ. ದಯ ಕಿಟ್ಟು, ಶಾದಿ ಭಾಗ್ಯ, ಈ ಥರ ಪೆನ್ಷನ್ನು ಇವನ್ನೆಲ್ಲ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ದಯವಿಟ್ಟು ಬಂದು ಸಹಕರಿಸಿ ಏನು ಇದ್ ಮಾಡ್ರಿ. ಏನಾದ್ರೂ ನಮ್ಮ ಕಡೆಯಿಂದ ಏನಾದ್ರು ತಪ್ಪಾಗಿದ್ರೆ ತಿಳಿಸಿ, ಇಂಥದ್ದು ಏನ್ ಮಾಡಿದ್ದೀರಲ್ಲಪ್ಪ ನೀವು ಅಂತ ಹೇಳಿ ನಾವು ಅದನ್ನ ತಿದ್ಕೊಂಡು ನಿಮ್ ಜೊತೆಲೆ ಸಹಕಾರ ಕೊಡ್ತೀವಿ.
ಸಿರಾ ತಾಲೂಕು ಕಟ್ಟಡ ಕಾರ್ಮಿಕರ ಸಂಘ ಅಧ್ಯಕ್ಷರಾದ ಮುಬಾರಕ್ ಪಾಷಾ. ಇಪ್ಪತ್ತೈದು ಮೂರು ಎರಡ್ ಸಾವಿರದ ಇಪ್ಪತ್ತ ಐದು ದಿನಾಂಕ ಮಂಗಳವಾರ K S R T bus ಸ್ಟ್ಯಾಂಡಿಂದ ಲಕ್ಷ್ಮೀ ಬಡಾವಣೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸಮ್- ಸಮಯ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಕಿಟ್ಟು ವಿಸ್ತರಣೆ ಕಾರ್ಯಕ್ರಮ ಸಿ ಬಿ ಜಯಚಂದ್ರ ಸಾಹೇಬ್ರ ಮುಖದಲ್ಲಿ ಹಮ್ಮಿಕೊಂಡಿದ್ದಾಗಿದೆ. ಅದರ ತಕ್ಕನಾಗೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಎಲ್ಲ ನೋಂದಾತಿ ಆದ ಟೋಕನ್ ತಗೊಂಡಿರೋದು ಫಲಾನುಭವಿಗಳು ತಾವು ದಯವಿಟ್ಟು ಬಂದು ಪ್ರೋಗ್ರಾಮ್ ಅನ್ನು ನಾವು ಮಾಡ್ತಾ ಇದ್ವಿ ಅಂತ ಹೇಳ್ತಾ ಹೇಳಿ ಮಾತು.
ಗೃಹ ಕಾರ್ಮಿಕರ ಸಂಘದಿಂದ ಮನವಿ ಮಾಡ್ಕೊಳ್ಳೋದೇನೆಂದರೆ, ಇಪ್ಪತ್ತೈದನೇ ತಾರೀಕು ಮೂರನೇ ತಿಂಗಳು ಮಂಗಳವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಮ್ಮ ಸಾಹೇಬರು ಜಯಚಂದ್ರ ಸಾಹೇಬರಾದ ಅಧ್ಯಕ್ಷತೆಯಲ್ಲಿ ಈ ಕಟ್ಟಡ ಗೃಹ ಕಾರ್ಮಿಕರ ಸಂಘದಿಂದ ಕಿಟ್ಗಳನ್ನು ಕೊಡ್ತಾ ಇದೀವಿ. ಯಾರಿಗೆ ಅಂದ್ರೆ ಯಾರಿಗೆ ಒಂದು ಸಾವಿರ ಟೋಕನ್ ಕೊಟ್ಟಿದ್ದೀವಿ. ಆ ಟೋಕನ್ ಇರೋ ಅಂತವ್ರು ಫಲಾನುಭವಿಗಳು ಬಂದು ಬೆಳಿಗ್ಗೆ ಅಂದ್ರೆ ಸೋ ಮಂಗಳವಾರ ಇಪ್ಪತ್ತೈದನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಂದು ಆ ಟೋಕನ್ಗಳನ್ನು ಕೊಟ್ಟು ಈ ಕಿಟ್ಟನ್ನು ವಿತರಣೆಯನ್ನು ಯಶಸ್ವಿಗೊಳಿಸಬೇಕು. ಹಾಗೆಯೇ ಈ ಗೃಹ ಕಾರ್ಮಿಕರ ಕಟ್ಟಡ ಸಂಘದಿಂದ ಇನ್ನೂ ಎಷ್ಟೋ ಜನಕ್ಕೆ ಫಲಾನುಭವಿಗಳಿಗೆ ಆಹಾರ ನಮ್ಗೇನು ಸಿಕ್ಕಿಲ್ಲ, ನಮ್ಗೇನು ಕೊಟ್ಟಿಲ್ಲ, ಬರೇ ಎಲ್ಲ ಒಂದು ಇದು ಅದು ಇದು ಅಂತ ಹೇಳ್ತಾ ಇದಾರೆ. ಇವತ್ತು ನಾವು ಅದಕ್ಕೋಸ್ಕರ ನಮ್ಮ ಜಯಚಂದ್ರ ಸಾಹೇಬರ ಅಧ್ಯಕ್ಷತೆಯಲ್ಲಿ ಒಂದು ಸಾವಿರ ಕೂಲಿ ಕಾರ್ಮಿಕರ ಕಾರ್ಡ್ ಇರೋರಿಗೆ ಒಂದು ಟೋಕನ್ ಕೊಟ್ಟಿದ್ದೀವಿ. ಆ ಟೋಕನ್ ಅನ್ನು ಇಸ್ಕೊಂಡು ನಾವು ಕಿಟ್ ಅನ್ನು ವಿತರಣೆ ಮಾಡ್ತಿದ್ದಾರೆ ನಮ್ಮ ಜಯಚಂದ್ರ ಸಾಹೇಬರು. ಹಾಗೆ ನಮ್ಮ ಗೃಹ ಕಾರ್ಮಿಕ ಕ- ಕಟ್ಟಡ ಸಂಘದ ಎಲ್ಲರ ನಿರ್ದೇಶಕರು, ಅಧ್ಯಕ್ಷರು ಎಲ್ಲರ ವತಿಯಿಂದ ಈ ಕಾರ್ಯಕ್ರಮವನ್ನು ಬಹು ಬಹು ದೊಡ್ಡದಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಿ ಎಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.